ದಯವಿಟ್ಟು ದಯವಿಟ್ಟು ನಮ್ಮೆಲ್ಲ ದಯವಿಟ್ಟು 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 ನಮ್ಮೆಲ್ಲ ಕಾರ್ಯಕರ್ತರಿಗೆ ಮಾತಾಡೋದು ಕೇಳ್ತಾ ಇರಿ. ಇದು ಇದು ನಮ್ಮ ಮೋದಿಜಿ ಕೂಡ ಅಡೆತಡೆ ಮಾಡಬಾರ್ದು. ದಯವಿಟ್ಟು ತಾವು ಯಾವುದೇ ತರದ ಘೋಷಣೆ ಒಂದೇ ಭಾರತ್ ಟ್ರೈನಿಗೆ ಹೋಗಿ, ಮೋದಿಜಿಯವರಿಗೆ ಹೋಗಿ, ಭಾರತ್ ಮಾತಾಕ್ಕೆ ಹೋಗಿ, ಯಾವುದೇ ಬೇಡ. ಅವರವರ ನಾಯಕರು ಅವರವರ ಮಾಡಿರ್ತಾರೆ ಮಾಡ್ಲಿ. ದಯವಿಟ್ಟು ಅವ್ರು ಮಾಡೋದಂತ ನೀವು ಮಾಡಕ್ ಹೋಗ್ಬೇಡಿ. ಸರ್ಕಾರಿ ಅಧಿಕಾರಿಗಳಿಗೆ ತಪ್ಪು ಮೆಸೇಜ್ ಹೋಗ್ತದೆ.
यहाँ पे सबका स्वागत है। कृपया कृपया शांति रखें। सर, हमें बच्चों को साइड करने दीजिए, तब वीडियो बनाइए प्लीज। दो मिनट रुक जाइएगा।
ಡಿಸೆಂಬರ್ ವರ್ಷದ ಕೊನೆಯ ದಿನ ಆಗ್ತಾ ಇದೆ ನಾಳೆ ಒಂದು ದಿವಸ. ಆದರೆ ನಮಗೆಲ್ಲರಿಗೂ ಈ ವರ್ಷದ ಎರಡನೇ ಕೊನೆಯ ದಿನದಲ್ಲಿ ಒಂದು ಒಳ್ಳೆಯ ಸಂದೇಶ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿಯವರು ಮಂಗಳೂರಿಂದ ಮಡ್ಗಾವಿಗೆ ತೆರಳುವಂಥ ವಂದೇ ಭಾರತ್ ಈ ಟ್ರೈನನ್ನು ಇವತ್ತು ಜನರಿಗೆ ಕಲ್ಪಿಸಲಾಗಿದೆ. ಇದರಿಂದ ಬಹು ಜನರ ನಿರೀಕ್ಷೆಯಂತೆ ಬೇಕಾಗುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ಪ್ರಕಾರ ನಾವು ಸಹ ಗೋಕರ್ಣದಲ್ಲಿ ಮುರುಡೇಶ್ವರ ತನಕ ಬರುವಂಥ ಮತ್ತೊಂದು ರೈಲ್ವೆಯನ್ನು ಸಹ, ಬೆಂಗಳೂರು ರೈಲ್ವೆಯನ್ನು ಸಹ ಕಾರವಾರಕ್ಕೆ ತರಬೇಕಂತ ರಿಕ್ವೆಸ್ಟನ್ನು ಮಾಡಿದ್ದೇವೆ. ತುರ್ತಾಗಿ ಅದರ ಬಗ್ಗೆ ಮೀಟಿಂಗ್ ಸಹ ನಡೆಯಲಿದೆ ಅಂತ ಇವತ್ತು ಹೇಳಿಕ್ಕೆ ಬಯಸ್ತೇನೆ. ಆದರೆ ಒಂದು ವಿಚಿತ್ರ ಘಟನೆ ಇವತ್ತು ನಡೀತಂತ ಹೇಳಿಕ್ಕೆ ಬಯಸ್ತೇನೆ. ನಾವು ಸ್ವಾಗತವನ್ನು ಮಾಡಿದ್ದೇವೆ. ಯಾರಿಗೆ ಮಾಡಿದ್ದೇವೆ? ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ನಾನು ಇವತ್ತು ಸ್ವಾಗತವನ್ನು ಮಾಡಿದ್ದೇನೆ. ಇದರ ಅರ್ಥ ನಮ್ಮಲ್ಲಿ ನಾವು ಆ ಒಂದು ರಾಜಕೀಯ ಮಾಡಿಸಬಾರ್ದು. ಶಾಲ್ ಹಾಕೋದಲ್ಲಿ ಶಾಲ್ ಹಾಕಬೇಕು. ಇದೇನು ಇಲೆಕ್ಷನ್ ಅಲ್ಲ, ಇದು ನಮ್ಮ ದೇಶದ ಪ್ರಜೆಗಳು ಕಟ್ಟಿದಂತಹ ಟ್ಯಾಕ್ಸಿನ ಹಣ. ಅದರ ಬಗ್ಗೆ ನಮಗೆ ವಿಚಾರ ಮಾಡಬೇಕು. ನಾವು ನಮ್ಮ ಸರ್ಕಾರದ ಹಣವನ್ನು ನಾವೇ ಯೂಸ್ ಮಾಡುವಂಥ ಒಂದು ಇದು ವ್ಯವಸ್ಥೆ. ಅದರಲ್ಲಿ ಇವತ್ತು ಕಾರವಾರದಲ್ಲಿ ಈ ಘಟನೆ ನಡೆಯಿತು. ಇವತ್ತು ಆಫೀಸರ್ಸ್ ಇದ್ದರು, ಸಿ ಒ ಅವರು ಇದ್ದರು, ಆಮೇಲೆ ಅಡಿಷ್ನಲ್ ಡಿ ಸಿ ಅವರು ಇದ್ದರು. ಅವ್ರ ಮುಂದೆ ಏಕಾಏಕಿ ಕೆಲವು ಜನರು ಬಂದು ಆ ಒಂದು ಶಾಲನ್ನು, ಬಿ ಜೆ ಪಿ ಶಾಲನ್ನು ಹಾಕಿ ಅದರ ಬಗ್ಗೆ ದೊಡ್ಡ ಒಂದು ಇದು ಮಾಡೋದು ತಪ್ಪು. ಏನಾದರೂ ಆದರೂ ಸಹ ಈ ರಾಜ್ಯದಿಂದ ರೈಲ್ವೆ ಹೊರಡಬೇಕಾಗಿದೆ. ನಮ್ಮ ಜನರು ಇವತ್ತು, ಕಾರವಾರದ ಜನರು ಇವತ್ತು ನೆಲವನ್ನು ಕೊಟ್ಟಿದ್ದಾರೆ. Heart of the land people have given to railway people. ಇವತ್ತಿನ ತನಕ ನಮ್ಮ ಹಣ ನಮ್ಗೆ ಮುಟ್ಟಿಲ್ಲ. ಇದರ ಬಗ್ಗೆ ಫೈಟ್ ಮಾಡಿ ಅಂತ ಹೇಳ್ತೇನೆ ನಾನು. ಬಹಳ ಖುಷಿ ಇದೆ ನಿಮಗೆ ಕೇಂದ್ರ ಸರ್ಕಾರದ ಬಗ್ಗೆ ಇಷ್ಟು ಖುಷಿ ಇದ್ದರೆ ಅವರ ಜಮೀನಿನ ಹಣವನ್ನು ತಕ್ಷಣ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿ. ನಾವು ಒಪ್ತೇವೆ, ನಾವು ನಿಮ್ಮನ್ನು, ನಿಮ್ಮ ಫ್ಲ್ಯಾಗಿಗೆ ನಾವು ಮರ್ಯಾದೆಯನ್ನು ಕೊಡ್ತೇವೆ. ಅದನ್ನು ಬಿಟ್ಟು ಮೂವತ್ತು ವರ್ಷಗಳಾದರೂ ಇವತ್ತಿನ ತನಕ ಅದಕ್ಕಾದ್ರೂ ಏನಾದರೂ ಕೇಳಿದರೆ ಈ ಮೊದಲೇ ನಿಮ್ಮ ಸರ್ಕಾರ ಇರ್ಲಿಲ್ವಾ, ಈ ಮೊದಲೇ ನಮ್ಮ ಸರ್ಕಾರ ಇರ್ಲಿಲ್ವಾ, ಇಂಥ ಮಾತನ್ನು ಹೇಳಿ ನಾವೆಲ್ಲ ಹಾಳಾಗಿ ಹೋಗಿದ್ದೇವೆ ಅಂತ ಇವತ್ತು ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ದುಃಖ ಇದೆ. ಇದೊಂದು ರೈಲ್ವೆ ಪ್ಲಾಟ್ಫಾರ್ಮ್ನಲ್ಲಿ ಮುನ್ನೂರು ಶಾಲಾ ಮಕ್ಕಳಿದ್ರು. ಅವರಿಗೊಂದು ಅಸಹ್ಯದ ಒಂದು ನಮ್ಮ ವರ್ತನೆ, ಮಕ್ಕಳ ವರ್ತನೆಯನ್ನು ಪಾಪ ಮಕ್ಕಳು ವಿಚಾರ ಮಾಡಿ ನೋಡುವಾಗ ಅವರಿಗೂ ಬೇಜಾರಾಗಬಹುದು. ನಾನು ನಿಕ್ಕಮ್ ಅವರಿಗೆ ಹೇಳಿದೆ, ಪಾಲಿಟಿಕ್ಸನ್ನು ಮಾಡಬೇಡಿ. ಇಲ್ಲಿ ಪಾಲಿಟಿಕ್ಸ್ ಮಾಡಿದರೆ ಅರ್ಥ ಇಲ್ಲ. ಜನರಿಗೆ ಕೊಡುವಂಥ ಮೂಲಭೂತ ಸೌಕರ್ಯವನ್ನು ಕೊಡುವುದರಲ್ಲಿ ಪಾಲಿಟಿಕ್ಸ್ ಮಾಡಬಾರ್ದು, ಇಂಥ ಒಂದು ಕೃತ್ಯವನ್ನು ಮಾಡಬಾರ್ದು. ಇದರ ಬಗ್ಗೆ ನಾನು ಭಾಳಷ್ಟು ಮನಸ್ಸಿಂದ ಬೇಜಾರವಾಗಿ ಇವತ್ತು ಹೇಳ್ತೇನೆ. ಯಾರಾದರೂ ಇಂಥ ನಮ್ಮ ಜನರಿಗೆ ಹೇಳ್ಕೊಳ್ಬೇಕು. Leaders has to tell the ಕಾರ್ಯಕರ್ತಾಸ್ not to act up on this. ಆಮೇಲೆ ಏನಾಗ್ತದೆ, ಸಹಜವಾಗಿ ನಮ್ಮ ವರ್ಕರ್ಸ್ ಬರ್ತಾರೆ. ಆಮೇಲೆ ಇವತ್ತು ಕರ್ನಾಟಕ ರಾಜ್ಯ, ಇವತ್ತು ನಾನು ಇವತ್ತು ಈ ಇದನ್ನು ಹಾಕಿದ್ದೀನಿ. ಯಾಕೆ ಹಾಕಿದ್ದೇನೆ? ಇದು ಕರ್ನಾಟಕ ರಾಜ್ಯದ ಸಿಂಬಾಲ್ ಇದು, ಅರ್ಥ ಆಯ್ತಲ್ಲ? ಅದನ್ನು ಮಾನವ ಇಟ್ಕೊಳ್ಬೇಕು, ಮರ್ಯಾದೆಯನ್ನು ಇಟ್ಕೊಳ್ಬೇಕು. ಇಲ್ಲೂ politics, it is the dirty politics has made the people havoc. I am telling you, ಎಲ್ಲರ ಒಂದು ನಿದ್ರೆಯನ್ನು ಹಾಳು ಮಾಡ್ತಾ ಇದೆ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಮಾಡಬೇಡಿ ದಯವಿಟ್ಟು. ನಮ್ಮೆಲ್ಲ ಜನರಿಗೆ ಇವತ್ತು ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇನ್ನೂ ಮುಂದೆ ನಿಮಗೆ ಒಂದು ಚಾನ್ಸ್ ಉಂಟು. ನೀವು ಏನು ಕಾರವಾರದಿಂದ ಎಲ್ಲಿಂದ ಬೆಂಗಳೂರಿಂದ ಬರುವಂಥ ರೈಲ್ವೆಯನ್ನು ಕಾರವಾರ ತನಕ ತರುವಂಥ ನಿಮಗೆ ತಾಕತ್ತುಂಟು. ನೀವು ನೋಡಿದರೆ ಅಷ್ಟು ತಾಕತ್ತಿಂದ ಇವತ್ತು ಬಂದಿದ್ರಿ, ಅದನ್ನು ಮಾಡಿ. ಮತ್ತು ಜನರ ಹಣ ಹಣವನ್ನು ಮೂವತ್ತು ವರ್ಷದ ಮೂರು ಪೀಳಿಗೆ ಹೋಯಿತು ಅಂತ ಜನರಿಗೆ ಹಣವನ್ನು ಕೊಡಿ. ನಾನು ಅದ್ರ ಬಗ್ಗೆ ನಿಮಗೆ ಬೇಕಾದರೆ ನಾನು ಬೇಕಾದ್ರೆ ಪೇಪರ್ನಲ್ಲಿ ಹಾಕಿ ನಾನು ನನ್ನ ಶ್ಲಾಘನೆ ಮಾಡ್ತಿದ್ರೆ ನಾನು ಈ ರಾಜಕೀಯನ್ನೇ ನಾನು ಮರೆತು ಹೋಗ್ತೇನೆ. ಇವತ್ತು ಮತ್ತೇನು ಹೆಚ್ಚು ಹೇಳಿಕ್ಕೆ ಬಯಸೋದಿಲ್ಲ. ಈ ಘಟನೆ ಒಂದು I A S officer ಮುಂದೆ ಆಯಿತು, ಇದು ಆಗಬಾರ್ದಿತ್ತು. ಪೊಲೀಸರವರು ಪಾಪ ಈ ರೈಲ್ವೆ ಪೊಲೀಸ್ ಮೇಲೆ ಡಿಪೆಂಡ್ ಇರ್ತಾರೆ. ರೈಲ್ವೆ ಪೊಲೀಸರಿಗೂ ಅದೇನು ನನಗೆ ಗೊತ್ತಿಲ್ಲ ಅವರ ವ್ಯವಸ್ಥೆ ಏನಂತ ಹೇಳ್ಕೊಂಡು. ಇಂಥ ಘರ್ಷಣೆಗಳು ಕಾರವಾರದಲ್ಲಿ ಆಗಬಾರ್ದಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಧನ್ಯವಾದ.
ಸರ್, ಈಗ ಒಂದೇ.